Hi, good morning friends. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ನೋಡಿ ಫ್ರೆಂಡ್ಸ್, ಎಷ್ಟೊಂದು ಮೋಡ ಆಗಿದೆ ಬೆಳ ಬೆಳಗ್ಗೆನೆ. ಸೂರ್ಯ ಹುಟ್ಟೋಕ್ಕೂ ಮುಂಚೆ ಎದ್ದರೆ ಎಷ್ಟೊಂದು ಮೈಂಡು, ಮನಸ್ಸು, ಬಾಡಿ ಕೂಡ ಎಷ್ಟು ಫ್ರೆಶ್ ಆಗಿರುತ್ತೆ ಅಂತ ನೋಡಿ ಫ್ರೆಂಡ್ಸ್. ನೀವು ಬೇಗ ಎದ್ದು ಎದ್ದು ನೋಡಿ. ಸೂರ್ಯ ಹುಟ್ಟ ಆದಮೇಲೆ ನಾ ಎದ್ದರೆ ಹಗಲೆಲ್ಲನೂ ಫುಲ್ ಒಂದು ಒಂಥರ ಬ್ಲಾಂಕ್ ಆಗಿರುತ್ತೆ. ಏನೋ ಒಂಥರ ಮನಸ್ಸಿಗೆ ಸಮಾಧಾನನೇ ಇರಲ್ಲ. ನೀವು ಕೂಡ ಎದ್ದು ನೋಡಿ, ಗೊತ್ತಾಗುತ್ತೆ. ನಾನು ಪ್ರತಿದಿನ ಐದೂವರೆಗೆ ಎದ್ದೇಳೋದು. ಎದ್ದ ನಂತರ ಹಂಗೆ ಎದ್ದ ತಕ್ಷಣ, ಬೆಳಗ್ಗೆ ಎದ್ದ ತಕ್ಷಣ ಏನು ಮಾಡ್ತೀನಿ, ನನ್ನ ಮಾರ್ನಿಂಗೆಲ್ಲ ಏನು ದಿನನಿತ್ಯದ ಕೆಲಸಗಳನ್ನೆಲ್ಲ ಮುಗಿಸ್ಕೊಂತೀನಿ. ಮುಗಿಸ್ಕೊಂಡು ನನ್ನ ದಿನನಿತ್ಯದ ಕಾರ್ಯಕ್ರಮಗಳನ್ನೆಲ್ಲ ಮುಗಿಸ್ಕೊಂಡು ಎಕ್ಸ್ ಸ್ವಲ್ಪ ನಾರ್ಮಲಾಗಿ ಎಕ್ಸಸೈಸು, ಯೋಗ ಮಾಡ್ತೀನಿ. ಸಮಾಧಾನ ಇರುತ್ತೆ ನನಗೂ, ಮೈಂಡ್ ರಿಲೀಫ್ ಇರುತ್ತೆ. ನಾನು ಕೂಡ ವರ್ಕ್ ಮಾಡೋದ್ರಿಂದ, ವರ್ಕ್ ಮಾಡೋರು ಡೈಲಿ ಒಂದು ಸ್ವಲ್ಪ ಎಕ್ಸಸೈಸು, ಯೋಗ ಮಾಡಿದ್ನಂದರೆ ಏನು ದಿನವೆಲ್ಲ ಚೆನ್ನಾಗಿರ್ತಾರೆ, ಮಾಡೋ ಕೆಲಸ ಕೂಡ ಸಕ್ಸಸ್ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ನನ್ಗೆ ಬಂದಂಥ ಅನುಭವ ಇದು ನಾನು ಹೇಳ್ತಾ ಇರೋದು. ನೀವು ಕೂಡ ಮಾಡಿ ನೋಡಿ. ನಮ್ಮಮ್ಮ ಬೆಳಗ್ಗೆ ಪೂಜೆಗೋಸ್ಕರ ಹೂವಿನ ಗಿಡಗಳೆಲ್ಲ ಹಾಕಿದ್ದಾರೆ. ಆಮೇಲೆ ಇದು ನುಗ್ಗೆ ಸೊಪ್ಪಿನ ಗಿಡ ಅಂತ ಹೇಳಿ, ನುಗ್ಗೆ ಸೊಪ್ಪಿನ ಗಿಡ ಇದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಆಮೇಲೆ ಇದು ಹಾಗಲಕಾಯಿ ಬಳ್ಳಿ ಹಾಕಿದ್ದಾಳೆ ನಮ್ಮಮ್ಮ. ನೋಡಿ, ಇಲ್ಲೆಲ್ಲ ಗಿಡಗಳು ಹಾಕಿದ್ದಾಳೆ. ಇದು ಮಲ್ಲಿಗೆ ಹೂವಿನ ಅಂಟು, ಇದು ಮಲ್ಲಿಗೆ ಹೂವಿನ ಏಳು ಸುತ್ತಿನ ಮಲ್ಲಿಗೆ ಹೂವು ಅಂತಾರಲ್ಲ ಫ್ರೆಂಡ್ಸ್ ಅದು. ಇದು ಬಂದುಬಿಟ್ಟು ಇದು ಮೆಹಂದಿ ತಲೆಗೆಲ್ಲ ಹಚ್ಕೊಂತಾರಲ್ಲ ಅದು ಕೂಡ ಹೂವಿನ ಗಿಡ. ಇದು ನನಗೆ ನೆನಪಾಗ್ತಿಲ್ಲ, ನೆನಪಾದಾಗ ಹೇಳ್ತೀನಿ ಈ ಗಿಡದ ಹೆಸರು. ನಿಮಗೆ ಗೊತ್ತಿದ್ದರೆ ಹೇಳಿ ಯಾವ ಗಿಡ ಏನು ಅಂತ. ನನಗೆ ಅಷ್ಟೊಂದು ಐಡಿಯಾ ಇಲ್ಲ. ಇದು ನೋಡಿ, ಎಷ್ಟೊಂದು ಎತ್ತರ ಇದೆ ಮರ. ಇದು ನಮ್ಮದು ಎಮ್ಮೆ, ದೊಡ್ಡ ಎಮ್ಮೆ. ಮೊನ್ನೆ ಹಾಕಿದೆ ಕರು, ಇನ್ನೂ ಐದು ದಿನ ಆಗಿದೆ. ಹ್ಞೂ ಬುಜ್ಜಿ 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 ಹ್ಞೂ ಬಂಗಾರ ಕರು ಹಾಕಿದೆ ನೋಡಿ ಫ್ರೆಂಡ್ಸ್. ತುಂಬ ಹಾಲು ಕೊಡ್ತಿದೆ. ಒಂದು ನಾಲ್ಕೈದು ಎಮ್ಮೆ ಇದ್ದಾವೆ. ಇನ್ನೂ ಒಂದು ಪ ಕರು ಆಗ್ತಿದೆ.
ನೋಡಿ, ಇದ್ರ ಡಬಲ್ ಇದ್ದಾವೆ ಕೋಳಿಗಳು, ತುಂಬ ಕೋಳಿ ಇದಾವೆ. ಎಲ್ಲ ಜವರಿ ಕೋಳಿ, ಜವರಿ ಮೊಟ್ಟೆ. ಒಂದು ಐವತ್ತರಿಂದ ಅರವತ್ತು ಕೋಳಿ ಇದಾವೆ. ಸ್ವಲ್ಪ ಬಂದಿದ್ದಾವೆ, ಎಲ್ಲೋ ಹೋಗಿದ್ದಾವೆ ಮತ್ತು. ನಮ್ಮೂರ ದೇವಸ್ಥಾನ ಇದು. ಹೊಸದಾಗಿ ನಿರ್ಮಾಣ ಮಾಡ್ತಾ ಇದ್ದಾರೆ. ಇನ್ನೂ ನಿರ್ಮಾಣ ಹಂತದಲ್ಲೇ ಐತೆ. ಫಿನಿಶ್ ಆಗಿದೆ ಸೆವೆಂಟಿ ಫೈವ್ ಪರ್ಸೆಂಟ್ ಅನಿಸುತ್ತೆ. ನೋಡಿ ಹೇಗಿದೆ ದೇವಸ್ಥಾನ. ಇದು ಬೀರಲಿಂಗೇಶ್ವರ ದೇವಸ್ಥಾನ ಅಂತ. ಒಂದು ನನ್ನ ಅಳಿಯ, ಇದು ಒಂದು ನನ್ನ ಸೊಸೆ. ಓಯ್ ನೋಡಿಲಿ, ಓಯ್ ಬಿಡು, ನೋಡಿಲಿ ತಗಳೆ.